ಫ್ರೀಬೀಸ್ ಇಂದ ಅಭಿವೃದ್ಧಿ ದುಡ್ಡಿಲ್ಲ.
ಅದು ನೋಡಿ, ಎಷ್ಟೋ ಮಂದಿ ಹಿಂಗೆ ಹೇಳ್ಕೊತ ಹೋಗ್ತಾ ಇದ್ದಾರೆ. ಪತನ ಆಗ್ಬೇಕಾಗಿದ್ರೆ ಅದ್ರದ್ದು ಯಾರು ಹೇಳ್ಬೇಕಾಗಿಲ್ಲ, ತಾನೇ ಆಗ್ತದೆ. ಆಗ್ಲಾರ್ದಂಥ ಸ್ಥಿತಿ ಇದ್ದಾಗ ಸುಮ್ಮನೆ ಅದನ್ನು ಊಹೆ ಮಾಡಿ ಮಾತಾಡೋದು ಎಷ್ಟ್ ಸರಿ? ನೂರ ಮೂವತ್ತಾರು ಜನ ಇದ್ದಾಗ ಯಾವ್ದ್ರದ್ದು ಸರ್ಕಾರ ಪತನ ಆಗ್ತದೆ?
ಅಲ್ಲ, ಈ ಫ್ರೀಬೀಸ್ ಇಂದ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲಿಕ್ಕೆ ದುಡ್ಡಿಲ್ಲ ಸರ್ಕಾರ.
ಫ್ರೀ ಬೀಸ್ನಿಂದ ಅಭಿವೃದ್ಧಿ ಕಾರ್ಯ ಕೈಕೊಳ್ಳಲಿಕ್ಕಿಲ್ಲ ಅಂತಂದ್ರೆ ಇಷ್ಟು ಅಭಿವೃದ್ಧಿ ನಿಲ್ತಿದ್ದಿಲ್ಲಲ್ಲ, ನಡೀತಾನೆ ಇದ್ವಲ್ಲ, ಈಗ ನಡೀತಾ ಇದ್ದಾವಲ್ಲ, ಯಾವ ನಿಲ್ತಾವ ನೀವು ಹೇಳಿ? ಎಲ್ಲ ನಡೀತಾನೆ ಇದ್ದಾವ. ಈಗ ಅಭಿವೃದ್ಧಿ ಕೆಲಸಕ್ಕೆ ಅವ್ರಿಗೆ ಅಷ್ಟು ಆಸಕ್ತಿ ಇತ್ತಂದ್ರೆ ಕರ್ನಾಟಕ ಕೇಂದ್ರ ಸರ್ಕಾರದಿಂದ ಬರುವಂತ ಪಾಲ್ಗಳನ್ನ ಯಾಕೆ ಕೊಡಿಸ್ಲಿಲ್ಲ ಇವರು? ಹ್ಮ್ ಫಿಫ್ಟಿ ಫಿಫ್ಟಿ ಫೈನಾನ್ಸ್ ಕಮಿಷನ್ನಲ್ಲಿ ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಮಗೆ ಬರ್ತಕ್ಕಂಥ ಗ್ರ್ಯಾಂಟ್ ಬರ್ತಾ ಇಲ್ಲ. ಹಾ, ಇವತ್ತು ನಿಮ್ಗೆ ಗೊತ್ತಿದೆ, ಇವತ್ತು ಕೊಬ್ಬರಿ ಬೆಲೆ ಬಿದ್ದು ಪ್ರಧಾನಮಂತ್ರಿಗಳೇ ಒಬ್ರು ಪ್ರಧಾನಮಂತ್ರಿ ಹೋಗಿ ಮನವಿ ಕೊಡ್ತಾರಂದ್ರೆ ದೇಶದ ರೈತರ ಸ್ಥಿತಿ ಯಾವ ಗತಿಗೆ ಬಂದಿದೆ ಅನ್ನೋದು ಅವ್ರಿಗೆ ಗೊತ್ತಾಗೋದಿಲ್ವಾ? ಹ್ಮ್ ಇದೆಲ್ಲ ಬಾಯಿ ಮಾತು. ಇದು ಸುಮ್ಮನೆ ಪಾರ್ಲಿಮೆಂಟ್ ಇಲೆಕ್ಷನ್ ಇಟ್ಟುಕೊಂಡು ಟಾರ್ಗೆಟ್ ಮಾಡ್ತಾ ಇದ್ದಾರೆ ವಿನಾ ಇದರಲ್ಲಿ ಯಾವುದೂ ಸತ್ಯಾಂಶ ಇಲ್ಲ. ಮತ್ತು ಆ ರೀತಿ ನಾನು ಹೇಳಿನೂ ಇಲ್ಲ. ಓಕೆ ಓಕೆ ಅದು ನೋಡಿ, ಎಷ್ಟೋ ಮಂದಿ ಹಿಂಗೆ ಹೇಳ್ಕೊತ ಹೋಗ್ತಾ ಇದ್ದಾರೆ.
ಫ್ರೀಬೀಸ್ ಇಂದ ಅಭಿವೃದ್ಧಿ ದುಡ್ಡಿಲ್ಲ.
ಪತನ ಆಗ್ಬೇಕಾಗಿದ್ರೆ ಅದ್ರದ್ದು ಯಾರು ಹೇಳ್ಬೇಕಾಗಿಲ್ಲ, ತಾನೇ ಆಗ್ತದೆ. ಆಗ್ಲಾರ್ದಂಥ ಸ್ಥಿತಿ ಇದ್ದಾಗ ಸುಮ್ಮನೆ ಅದನ್ನು ಊಹೆ ಮಾಡಿ ಮಾತಾಡೋದು ಎಷ್ಟ್ ಸರಿ? ನೂರ ಮೂವತ್ತಾರು ಜನ ಇದ್ದಾಗ ಯಾವ್ದ್ರದ್ದು ಸರ್ಕಾರ ಪತನ ಆಗ್ತದೆ?
ಅಲ್ಲ, ಈ ಫ್ರೀಬೀಸ್ ಇಂದ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲಿಕ್ಕೆ ದುಡ್ಡಿಲ್ಲ ಸರ್ಕಾರ.
ಫ್ರೀ ಬೀಸ್ನಿಂದ ಅಭಿವೃದ್ಧಿ ಕಾರ್ಯ ಕೈಕೊಳ್ಳಲಿಕ್ಕಿಲ್ಲ ಅಂತಂದ್ರೆ ಇಷ್ಟು ಅಭಿವೃದ್ಧಿ ನಿಲ್ತಿದ್ದಿಲ್ಲಲ್ಲ, ನಡೀತಾನೆ ಇದ್ವಲ್ಲ, ಈಗ ನಡೀತಾ ಇದ್ದಾವಲ್ಲ, ಯಾವ ನಿಲ್ತಾವ ನೀವು ಹೇಳಿ? ಎಲ್ಲ ನಡೀತಾನೆ ಇದ್ದಾವ. ಈಗ ಅಭಿವೃದ್ಧಿ ಕೆಲಸಕ್ಕೆ ಅವ್ರಿಗೆ ಅಷ್ಟು ಆಸಕ್ತಿ ಇತ್ತಂದ್ರೆ ಕರ್ನಾಟಕ ಕೇಂದ್ರ ಸರ್ಕಾರದಿಂದ ಬರುವಂತ ಪಾಲ್ಗಳನ್ನ ಯಾಕೆ ಕೊಡಿಸ್ಲಿಲ್ಲ ಇವರು? ಹ್ಮ್ ಫಿಫ್ಟಿ ಫಿಫ್ಟಿ ಫೈನಾನ್ಸ್ ಕಮಿಷನ್ನಲ್ಲಿ ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಮಗೆ ಬರ್ತಕ್ಕಂಥ ಗ್ರ್ಯಾಂಟ್ ಬರ್ತಾ ಇಲ್ಲ. ಹಾ, ಇವತ್ತು ನಿಮ್ಗೆ ಗೊತ್ತಿದೆ, ಇವತ್ತು ಕೊಬ್ಬರಿ ಬೆಲೆ ಬಿದ್ದು ಪ್ರಧಾನಮಂತ್ರಿಗಳೇ ಒಬ್ರು ಪ್ರಧಾನಮಂತ್ರಿ ಹೋಗಿ ಮನವಿ ಕೊಡ್ತಾರಂದ್ರೆ ದೇಶದ ರೈತರ ಸ್ಥಿತಿ ಯಾವ ಗತಿಗೆ ಬಂದಿದೆ ಅನ್ನೋದು ಅವ್ರಿಗೆ ಗೊತ್ತಾಗೋದಿಲ್ವಾ? ಹ್ಮ್ ಇದೆಲ್ಲ ಬಾಯಿ ಮಾತು. ಇದು ಸುಮ್ಮನೆ ಪಾರ್ಲಿಮೆಂಟ್ ಇಲೆಕ್ಷನ್ ಇಟ್ಟುಕೊಂಡು ಟಾರ್ಗೆಟ್ ಮಾಡ್ತಾ ಇದ್ದಾರೆ ವಿನಾ ಇದರಲ್ಲಿ ಯಾವುದೂ ಸತ್ಯಾಂಶ ಇಲ್ಲ. ಮತ್ತು ಆ ರೀತಿ ನಾನು ಹೇಳಿನೂ ಇಲ್ಲ. Okay okay.